ನೀವೇನು ಅನ್ಕೊಂಡಿರ್ತೀರ ಅದಕ್ಕಿಂತಲೂ ಲಾಭ ಕೊಂಚ ಮಟ್ಟಿಗೆ ಜಾಸ್ತಿಯೇ ಬರುತ್ತೆ. ನೀವೇನು ಅನ್ಕೊಂಡಿರ್ತೀರ ಅದಕ್ಕಿಂತಲೂ ಲಾಭ ಕೊಂಚ ಮಟ್ಟಿಗೆ ಜಾಸ್ತಿಯೇ ಬರುತ್ತೆ. ತುಲಾರಾಶಿಯವರಿಗೆ ಈ ಮಾಸ ಕೊಂಚ ಮಟ್ಟಿಗೆ ಏರಿಳಿತದ ಮಾಸವಾಗಿರುತ್ತೆ. ಮಾಡತಕ್ಕಂಥ ವ್ಯಾಪಾರದಲ್ಲಿ ಅನಿರೀಕ್ಷಿತವಾಗಿ ಲಾಭವನ್ನು ಕಂಡ್ಕೊಳ್ತೀರಾ. ಇರತಕ್ಕಂಥ ಸಮಸ್ಯೆಗಳು ದೂರವಾಗತ್ತೆ, ದಾಂಪತ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಯಲ್ಲಿ ಈ ದಿನ ನಿಮಗೆ ತುಲಾರಾಶಿಯ ಬಗ್ಗೆ ತಿಳಿಸ್ಕೊಡ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ ನಿಮಗೆ, ತುಲಾರಾಶಿಯವರಿಗೆ ಈ ಮಾಸ ಕೊಂಚ ಮಟ್ಟಿಗೆ ಏರಿಳಿತದ ಮಾಸವಾಗಿರುತ್ತೆ. ಅಂದ್ಕೊಂಡಿರ್ತಕ್ಕಂಥ ಫಲಗಳು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಪೇಕ್ಷೆ ಮಾಡತಕ್ಕಂಥದ್ದು ಅಂತ. ಪ್ರಮುಖವಾಗಿ ತುಲಾರಾಶಿಯವರಿಗೆ ಮಾಡತಕ್ಕಂಥ ವ್ಯಾಪಾರದಲ್ಲಿ ಅನಿರೀಕ್ಷಿತವಾಗಿ ಲಾಭವನ್ನು ಕ ಕಂಡ್ಕೊಳ್ತೀರಾ ಅಂತೇಳಿದ್ರೆ, ನೀವು ಮಾಡತಕ್ಕಂಥ ವ್ಯಾಪಾರದಲ್ಲಿ ಏನು ಲಾಭದ ಅಪೇಕ್ಷೆ ಇರುತ್ತೆ. ಪ್ರತಿಯೊಬ್ಬರು ವ್ಯಾಪಾರ ಮಾಡತಕ್ಕಂಥ ಉದ್ದೇಶ ಏನು? ಇಷ್ಟು ಲಾಭದಾಯಕ ನಂಗೆ ಬೇಕು, ಇಷ್ಟು ಲಾಭವಾದರೆ ಈ ತಿಂಗಳು ಇರತಕ್ಕಂಥ ಒಂದಷ್ಟು ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೋದು ಅಂತ ಒಂದು ಉದ್ದೇಶದಲ್ಲೇ ಪ್ರತಿಯೊಬ್ಬರು ಕೂಡ ಲಾಭವನ್ನು ಮಾಡತಕ್ಕಂಥದ್ದು, ಅಂದರೆ ವ್ಯಾಪಾರವನ್ನು ಮಾಡತಕ್ಕಂಥದ್ದು ಲಾಭದ ದೃಷ್ಟಿಯಲ್ಲಿ. ಆದರೆ ತುಲಾರಾಶಿಯವರಿಗೆ ಈ ವಿಚಾರದ ಸ್ವಲ್ಪ ಮಟ್ಟಿಗೆ ಜಾಕ್ಪಾಟ್ ಇರುತ್ತೆ. ನೀವೇನು ಅನ್ಕೊಂಡಿರ್ತೀರ ಅದಕ್ಕಿಂತಲೂ ಲಾಭ ಕೊಂಚ ಮಟ್ಟಿಗೆ ಜಾಸ್ತಿಯೇ ಬರುತ್ತೆ. ಅದೇ ರೀತಿ ನಿಮ್ಮ ಸೋದರರಿಂದ ಧನ ಸಹಾಯವಾಗತ್ತೆ ಅಂತ. ಅಂದರೆ ಯಾರಿಗೆ ಅಣ್ಣ ತಮ್ಮ ತಮ್ಮ ಇರ್ತಾರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಅವರ ಕಡೆ ಅನುಕೂಲಗಳಿಂದ ಅವರ ಕಡೆಯಿಂದ ಧನ ಸಹಾಯ ಆಗತ್ತೆ. ದಾಂಪತ್ಯದಲ್ಲಿ ಸುಖ ಸಂತೋಷ ಈ ತಿಂಗಳು ವೃದ್ಧಿಯಾಗಿರುತ್ತೆ ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಯ ಆಸೆ ಏನು ಅಂದರೆ, ಒಂದು ರೂಪಾಯಿ ಸಂಪಾದನೆ ಕಮ್ಮಿ ಆದರೂ ಪರವಾಗಿಲ್ಲ, ಮನೆಯಲ್ಲಿ ಶಾಂತಿ ನೆಮ್ಮದಿ ಸಹಿತವಾಗಿ ದಾಂಪತ್ಯ ಜೀವನದ ಸದಾಕಾಲ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಂತ. ಅಂದರೆ ತುಂಬ ಜನ ಹೇಳ್ತಾರೆ, ಗುರುಗಳೇ ಎಲ್ಲವೂ ಇದೆ, ಮನೆಗೆ ಬಂದರೆ ನೆಮ್ಮದಿನೇ ಇಲ್ಲ ಅಂತ. ಆ ಥರ ಖಂಡಿತ ಬದುಕು ಬದುಕೇ ಅಲ್ಲ ಅಂತ. ಪ್ರತಿಯೊಬ್ಬ ವ್ಯಕ್ತಿಗೆ ಈ ಕಲಿಯುಗದಲ್ಲಿ ಬೇಕಾಗಿರತಕ್ಕಂಥದ್ದು ಪ್ರಮುಖ ಎರಡು ಅಂತ ಹೇಳ್ತೀವಿ. ಒಂದು ಆರೋಗ್ಯ, ಎರಡನೇದು ನೆಮ್ಮದಿ. ಎರಡಿದ್ದವನು ಮಾತ್ರ ಈ ಕಲಿಯುಗದಲ್ಲಿ ಶ್ರೀಮಂತ ಅಂತ. ಎರಡು ಯಾರ ಬಳಿ ಇರೋದಿಲ್ವೋ ಖಂಡಿತ ಆತನೇ ಕಡುಬಡವ ಅಂತ. ಹಾಗಾಗಿ ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಈ ತಿಂಗಳು ಖಂಡಿತವಾಗಿ ಅವರ ಇರತಕ್ಕಂಥ ದಾಂಪತ್ಯದಲ್ಲಿ ಇರತಕ್ಕಂಥ ಸಮಸ್ಯೆಗಳು ದೂರವಾಗತ್ತೆ, ದಾಂಪತ್ಯ ವೃದ್ಧಿ ಆಗ್ತಾ ಹೋಗುತ್ತೆ, ಮನೆಯಲ್ಲಿ ಶುಭ ಸಂಭ್ರಮಗಳು, ಶುಭ ವಾತಾವರಣ ರೂಢಿಯಾಗತ್ತೆ, ಮನೆಯಲ್ಲಿ ಒಂದಷ್ಟು ಪೂಜೆ ಪುನಸ್ಕಾರಗಳಾಗಿರ್ಬೋದು ಅಥವಾ ಶುಭ ಕಾರ್ಯಕ್ರಮ ನಡೆಯುತ್ತೆ ಅಂತ. ಯಾರ ಮನೆಯಲ್ಲಿ ಶುಭವಾಗುತ್ತೋ ಆ ಮನೆಯಲ್ಲಿ ಸದಾಕಾಲ ಸನ್ಮಂಗಳ ನಡೆಯುತ್ತೆ ಅಂತಂದರೆ, ಮನಸ್ಸಿಗೆ ಶಾಂತಿ ವೃದ್ಧಿ ಆಗತ್ತೆ ಅಂತ. ಈಗ ನಿಮ್ಮ ಮನೇಲಿ ಒಂದು ಕಾರ್ಯಕ್ರಮ, ಶುಭ ಕಾರ್ಯಕ್ರಮ, ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಗಣಪತಿ ಹೋಮಗಳಾಗಿರ್ಬೋದು, ಸಣ್ಣ ಪೂಜೆ ನಿಮ್ಮ ಮನೆ ದೇವರ ಕಾರ್ಯಗಳೇ ಆಗಿರ್ಬೋದು, ನೀವು ಮಾಡ್ತಾ ಬನ್ನಿ. ಖಂಡಿತವಾಗಿ ಏನೋ ವಿಧವಾದ ಒಂದು ಸಂಭ್ರಮ ಇರುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಬೆಟ್ಟದಷ್ಟು ಕಷ್ಟಗಳಿದ್ರು ಕೂಡ ಪರವಾಗಿಲ್ಲಪ್ಪ, ಏನೋ ಭಗವಂತನ ಅನುಗ್ರಹದಿಂದ ಇರೋ ಇರತಕ್ಕಂಥ ಸಮಸ್ಯೆಗಳು ದೂರವಾಗ್ತಿದೆ ಅಂತ ನಿಮಗೆ ನೀವೇ ಭಾವನೆ ಬಂದ್ಬಿಡುತ್ತೆ ಜೀವನದಲ್ಲಿ ಅಂತ. ಅದಕ್ಕೋಸ್ಕರವೇ ನಿಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿ ಆಗಬೇಕು ಅಂದರೆ ಪ್ರತಿನಿತ್ಯವೂ ಪ್ರತಿಯೊಬ್ಬರ ಮನೆಯಲ್ಲಿ ದೇವರ ಆರಾಧನೆ ಮಾಡತಕ್ಕಂಥದ್ದು ಅಂತ. ಅದೇ ರೀತಿ ಶತ್ರುಗಳನ್ನು ಈ ಮಾಸದಲ್ಲಿ ನೀವು ಜಯಿಸ್ತೀರಾ ಅಂತ. ಪ್ರತಿಯೊಬ್ಬ ವ್ಯಕ್ತಿಗೂ ಶತ್ರುಗಳು ಇದ್ದಿದ್ದೆ ಈ ಕಲಿಯುಗದಲ್ಲಿ. ಆದರೆ ತುಲಾರಾಶಿಯವರಿಗೆ ಈ ಮಾಸ ನಿಮಗೆ ಇರತಕ್ಕಂಥ ಶತ್ರುಗಳನ್ನ ನೀವು ಮಣಿಸಿ ಅವರ ವಿರುದ್ಧ ಜಯತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ ಅಂತ. ಅಂದರೆ ತುಂಬ ಜನ ಇರ್ತಾರೆ, ತಾವಾಯ್ತು ತಮ್ಮ ಕೆಲಸವಾಯಿತು ಅಂತ ಜೀವನ ಮಾಡ್ತಿರ್ತಾರೆ. ಆದರೆ ಅವರ ಶತ್ರುಗಳು ಅವ್ರನ್ನ ಬಾಧಿಸ್ತಾ ಇರ್ತಾರೆ. ಅಂದರೆ ಅವರಲ್ಲಿದ್ದ ಸಮಸ್ಯೆಗಳಿಗೆ ಅವ್ರು ತಂದು ಸಿಗಾಕ್ಸೋ ಥರದ್ದಾಗಿರ್ಬೋದು, ಚುಚ್ಚು ಮಾತುಗಳನ್ನಾಡಿ ಅವರಿಗೆ ಮನಸ್ಸಿಗೆ ಘಾಸಿ ಮಾಡತಕ್ಕಂಥದ್ದಾಗಿರ್ಬೋದು, ಅವ್ರು ಮಾಡತಕ್ಕಂಥ ಎಲ್ಲ ಕೆಲಸಗಳಿಗೆ ಕೊಂಕು ಮಾತಾಡಿ ಅಡೆತಡೆಗಳನ್ನು ಮಾಡ್ತಕ್ಕಂಥದ್ದು, ಜನಗಳನ್ನ ವಿರೋಧ ಮಾಡತಕ್ಕಂಥದ್ದು, ಈ ಥರ ಒಂದಷ್ಟು ಜನ ಮನಸ್ಥಿತಿ ಇರುತ್ತೆ. ಸ್ವಲ್ಪ ಅದು ನಿಮಗೆ ಮನಸ್ಸಿಗೆ ಬಾಧಿಸ್ತಿರುತ್ತೆ. ಈ ಮಾಸ ಅವರನ್ನೆಲ್ಲರನ್ನೂ ಕೂಡ ನೀವು ಜಯಿಸ್ತೀರಾ. ಇರತಕ್ಕಂಥ ಅಷ್ಟು ಶತ್ರುಗಳನ್ನು ಮಣಿಸಿ ಜಯತ್ವವನ್ನು, ಅಂದರೆ ಮನಸ್ಸಿಗೆ ನೆಮ್ಮದಿ ಸಹಿತವಾಗಿ ಅಭಿವೃದ್ಧಿ ಕಡೆ, ಜಯತ್ವದ ಕಡೆ ಸಾಕ್ತಾ ಹೋಗ್ತೀರಾ ಅಂತ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಸರಸ್ವತಿ ಅನುಗ್ರಹದಿಂದ ಮಕ್ಕಳಿಗೆ ಮೇಧಾಶಕ್ತಿಯ ಅನುಗ್ರಹವಾಗ್ತಾ ಹೋಗುತ್ತೆ. ಅಂದರೆ ಸರಸ್ವತಿ ಅನುಗ್ರಹದಿಂದ ಮೇಧಾಶಕ್ತಿ ಅಂದರೆ ಇರತಕ್ಕಂಥ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ತಾ ಸರಸ್ವತಿ ಅನುಗ್ರಹದಿಂದ ಸತ್ಕೀರ್ತಿ ಸದ್ಗುಣಗಳನ್ನು ನಿಮ್ಮ ಮಕ್ಕಳು ಪಡೆದುಕೊಳ್ತಾರೆ ಅಂತ. ಹಾಗಾಗಿ ತುಲಾರಾಶಿಯವರಿಗೆ ಇಷ್ಟು ವಿಚಾರಗಳಲ್ಲಿ ಒಳ್ಳೆ ಲಾಭವನ್ನು, ಯಶಸ್ಸನ್ನು ಈ ಮಾಸದಲ್ಲಿ ನೀವು ಪಡೆದುಕೊಳ್ಬೋದು. ಅದೇ ರೀತಿ ಆರ್ಥಿಕ ಸಂಕಷ್ಟ ಈ ಮಾಸ ನಿಮ್ಮನ್ನು ಕಾಡಿಸುತ್ತೆ ಅಂತ ನಾನು ಆಗಲೇ ಹೇಳಿದೆ. ವ್ಯಾಪಾರದಲ್ಲಿ ಅನಿರೀಕ್ಷಿತವಾಗಿ ಲಾಭವಾದರೂ ಕೂಡ ಅಧಿಕ ಖರ್ಚಾಗತ್ತೆ. ಹಿಂದೆ ಮಾಡಿರ್ತಕ್ಕಂಥ ಒಂದಷ್ಟು ಎಡವಟ್ಟುಗಳಿಂದ ಅಥವಾ ಹಿಂದೆ ಮಾಡಿರ್ತಕ್ಕಂಥ, ಅಂದರೆ ಹಿಂದೆ ಅಂದರೆ ಹೋದ ವರ್ಷ ಅಥವಾ ಒಂದು ಆರು ತಿಂಗಳು ಮುಂಚೆ ಮಾಡಿರ್ತಕ್ಕಂಥ ಒಂದಷ್ಟು ಹಿಂದೆ ಮುಂದೆ ಕೆಲಸ ಕಾರ್ಯಗಳಿಂದ ಈ ತಿಂಗಳ ಅನ್ನೆಸೆಸರಿ ಖರ್ಚಿಂದ ಆರ್ಥಿಕ ಸಂಕಷ್ಟ ಎದುರಾಗತ್ತೆ. ಸಾಲ ಮಾಡತಕ್ಕಂಥ ಸಂಭವ ಕೂಡ ಜಾಸ್ತಿ ಆಗುತ್ತೆ. ಈ ವಿಚಾರದಲ್ಲಿ ಕೊಂಚ ಮಟ್ಟಿಗೆ ಜಾಗ್ರತೆ ಇರತಕ್ಕಂಥದ್ದು ಅಂತ. ಅಂದರೆ ಯಾವ ವ್ಯಕ್ತಿ ಈ ಜೀವನದಲ್ಲಿ ಸಾಲದ ಬಾಧೆಗೆ ಸಿಗಾಕೊಳ್ತಾನೋ ಅವನು ಸಾಲವನ್ನು ತೀರಿಸ್ಕೊಳ್ಳೋಕ್ಕೆ ಮತ್ತಿನ್ನೆಲ್ಲೋ ಸಾಲ, ಆ ಸಾಲ ತೀರ್ಸೋಕೆ ಮತ್ತಿನ್ನೆಲ್ಲೋ ಸಾಲ, ಈ ಥರ ಅವನ ಅಮೂಲ್ಯವಾದ ಸಮಯವನ್ನೇ ವ್ಯರ್ಥ ಮಾಡಿಬಿಡ್ತಾನೆ ಅಂತ. ಅಂದರೆ ಯಾವ ವ್ಯಕ್ತಿ ಸಾಲವಿಲ್ಲದೆ ಜೀವನ ಮಾಡ್ತಾನೋ ಅವನೇ ಆಗಸ್ಟ್ ಶ್ರೀಮಂತ ಅಂತ. ಹಾಗಾಗಿ ಸಾಲವನ್ನು ಮಾಡ್ಕೊಳ್ಳದೆ ಬದುಕತಕ್ಕಂಥದ್ದು ಯಾವ ರೀತಿ ಆದಷ್ಟು ನೋಡಿ. ಅಂದರೆ ಕಷ್ಟಕರವಿದೆ, ನನಗೂ ಅರ್ಥವಾಗತ್ತೆ. ಪ್ರತಿಯೊಬ್ಬ ವ್ಯಕ್ತಿಯು ಏನಾರು ಪರ್ಚೇಸ್ ಮಾಡಬೇಕಂದ್ರೆ ಫಸ್ಟ್ ನಾವು ನೋಡೋದು ಇ ಎಮ್ ಐ ಆಪ್ಷನ್ಸ್ಗಳಿದೆಯಾ, ಅಥವಾ ನನಗೆಲ್ಲಾದರೂ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ದೊರೆಯಬಹುದಾ, ಅಥವಾ ಸಾಲ ತಗೊಂಡ್ರು ಕೂಡ ಯಾರು ಇಂಟ್ರೆಸ್ಟ್ ಇಲ್ಲದೆ ಏನೋ ಕೊಡೋಕೆ ಆಪ್ಷನ್ಸ್ಗಳಿದೆಯಾ, ಆ ಥರವೇ ಪ್ರತಿಯೊಬ್ಬರ ಮನಸ್ಥಿತಿ ಹೋಗುತ್ತೆ. ಅಂದರೆ ಸೇವಿಂಗ್ಸ್ ವಿಚಾರದಲ್ಲಿ ನಾವು ನೋಡಬೇಕು, ಎಲ್ಲವೂ ಕೂಡ ನಾವು ಕೊಂಡ್ಕೊಳ್ಳೋಕೆ ಆಗೋದಿಲ್ಲ, ಆ ಪರಿಸ್ಥಿತಿಯಲ್ಲಿ ಇರ್ತೀವಿ. ಆದಷ್ಟು ಸಾಲದ ಹೊರೆಯನ್ನು ಕಮ್ಮಿ ಮಾಡ್ಕೊಳ್ಳಿ.
ಈ ಮಾಸದಲ್ಲಿ ಅನ್ನೆಸೆಸರಿ ಖರ್ಚುಗಳು ಬೇಡ, ಇಲ್ಲ ಅಂದರೆ ಆರ್ಥಿಕ ಸಂಕಷ್ಟದಲ್ಲಿ ತುಲಾರಾಶಿಯವರು ಸಿಗಾಕೊಳ್ತಕ್ಕಂಥದ್ದು ಅಂತ ಮಾಡತಕ್ಕಂಥ. ಪ್ರಮುಖವಾಗಿ ಯಾರು ಸರ್ಕಾರಿ ಅಧಿಕಾರಿಗಳಿರ್ತೀರೋ, ಯಾರು ಸರ್ಕಾರಿ ವಿಚಾರಗಳಲ್ಲಿ ಕೆಲಸ ಕಾರ್ಯಗಳು ಆಗಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರಿಗೆ ಈ ಮಾಸದಲ್ಲಿ ಅಷ್ಟು ನಿರೀಕ್ಷಾ ಫಲಗಳು ಸಿಗೋದಿಲ್ಲ ಅಂತ. ಅಧಿಕಾರಿಗಳಿಗೆ ಯಥೇಚ್ಛವಾಗಿ ಮಾನಸಿಕ ಕಿರಿಕಿರಿಗಳಾಗತ್ತೆ. ಸರ್ಕಾರದ ಸವಲತ್ತುಗಳು ಇದೇನು ಸಿಗ್ತಾ ಇದೆ ಅನ್ನೋಷ್ಟರಲ್ಲೇ ಮತ್ತಿನ್ಯಾವುದೋ ಕಾರಣ ಹೇಳಿ ಒಂದಷ್ಟು ಡೇಟ್ಗಳು ಪೋಸ್ಟ್ಪೋನ್ ಆಗತಕ್ಕಂಥದ್ದಾಗಿರುತ್ತೆ. ಸರ್ಕಾರಿ ಕಚೇ ಕಚೇರಿಗಳಿಗೆ ಅಲ್ದಾಡತಕ್ಕಂಥ ಪರಿಸ್ಥಿತಿಗಳಾಗತ್ತೆ. ನಿಮ್ಮ ಫೈಲ್ಸ್ಗಳನ್ನ ಮೂವ್ ಮಾಡ್ಕೊಳ್ಳೋಕ್ಕೆ ಅಥವಾ ಅದನ್ನು ಲಾಭವನ್ನು ಪಡ್ಕೊಳ್ಳೋಕ್ಕೆ ಸ್ವಲ್ಪ ಸರ್ಕಾರಿ ವಿಚಾರಗಳಲ್ಲಿ ಜಾಗ್ರತೆಯಿಂದ ವ್ಯವಹರಿಸಿ. ಇಲ್ಲದಿದ್ದರೆ ಇಡೀ ತಿಂಗಳು ಅಲ್ಲೋಡಾಡದೆ ಇಲ್ಲೋಡಾಡದೆ ಆ ಕೆಲಸ ಮಾಡದೆ ಈ ಕೆಲಸ ಮಾಡದೆ ಅಂತ ಎಲ್ಲ ಕಡೆ ಓಡಾಡ್ತೀರಾ, ಏನನ್ನೂ ಕೂಡ ಲಾಭವನ್ನು ನಿರೀಕ್ಷೆ ಮಾಡೋಕ್ಕಾಗಲ್ಲ ತುಲಾರಾಶಿಯವರು ಅಂತ. ಪ್ರಮುಖವಾಗಿ ಈ ಮಾಸದಲ್ಲಿ ನಿಮಗೆ ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಕಾಡುತ್ತೆ ಅಂತ. ಅಂದರೆ ಮನಸ್ಸಿನಲ್ಲಿ ಏನೋ ಒಂಥರ ಭಯಗಳು ಉಂಟಾಗ್ಬೋದು, ಆರ್ಥಿಕವಾಗಿ ಹಿಂಜರಿತ ಉಂಟಾಗ್ತದೆ ಜೀವನದಲ್ಲಿ. ಅದೇ ರೀತಿ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ನಿಮಗಿಂತ ಹಿರಿಯರಿಗೆ ಕಾಡುತ್ತೆ, ನಿಮಗೂ ಕೂಡ ಬಾಧಿಸ್ಬೋದು. ಆರೋಗ್ಯದ ಮೇಲೆ ಗಮನ ಹರತಕ್ಕಂಥದ್ದು. ಯಾರು ಷೇರು ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರೋ, ಯಾರು ಷೇರಿನ ವಿಚಾರದಲ್ಲಿ ಪ್ರತಿನಿತ್ಯ ವ್ಯವಹಾರಗಳನ್ನು ವಹಿವಾಟುಗಳನ್ನು ಮಾಡ್ತಿರ್ತಾರೋ ಜಾಗ್ರತೆಯಿಂದ ಈ ಮಾಸ ಮಾಡತಕ್ಕಂಥದ್ದು. ಇಲ್ಲದಿದ್ದರೆ ನಷ್ಟ ಕಟ್ಟಿಟ್ಟ ಬುತ್ತಿ ಅಂಥೇಳಿ. ದೂರದ ಪ್ರಯಾಣವನ್ನು ಯಾರು ಮಾಡಬೇಕು ಅಂತ ಈ ಮಾಸದಲ್ಲಿ ಅಪೇಕ್ಷೆ ಇದೆ, ಯಾರು ತೀರ್ಥಕ್ಷೇತ್ರಗಳಿಗೆ ಅಥವಾ ದೂರದ ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ಧಾರ್ಮಿಕ ಕ್ಷೇತ್ರಗಳಿಗೆ ಅಂತ ಯಾರು ಪ್ಲ್ಯಾನನ್ನು ಮಾಡ್ತಿದ್ದರು ತುಲಾರಾಶಿಯವರು, ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ಪ್ರಯಾಣ ಮಾಡತಕ್ಕಂಥದ್ದು. ಇಲ್ಲದಿದ್ದರೆ ಪ್ರಯಾಣದ ಮಧ್ಯಭಾಗದಲ್ಲಿ ಒಂದಷ್ಟು ಅವಘಡಗಳಾಗಿರ್ಬೋದು, ಒಂದಷ್ಟು ಸಮಸ್ಯೆ ಸುಳಿಯಲ್ಲಿ ಸಿಗಾಕೊಂಡಿರ್ತೀರ ಅಂಥೇಳಿ. ಈ ಮಾಸ ನಿಮಗೊಂದಷ್ಟು ಫಿಫ್ಟಿ ಫಿಫ್ಟಿ ಪರ್ಸೆಂಟಷ್ಟು ಲಾಭದಾಯಕ ಮಾಸವಾಗಿರುತ್ತೆ. ಈ ಮಾಸ ತುಲಾರಾಶಿಯವರು ಗಣಪತಿಯನ್ನು ಆರಾಧನೆ ಮಾಡತಕ್ಕಂಥದ್ದು. ಗಣಪತಿ ಅಂದರೆ ವಿಘ್ನಗಳನ್ನು ನಿವಾರಣೆ ಮಾಡತಕ್ಕಂಥವನು ಅಂತೇಳಿ. ಹಾಗಾಗಿ ಈ ಮಾಸ ಬರತಕ್ಕಂಥ ಅಷ್ಟೂ ವಿಘ್ನಗಳನ್ನು ಗಣಪತಿ ದೂರ ಮಾಡಿ ಮನಸ್ಸಿನ ಅಷ್ಟು ಅಭಿಲಾಷೆ ಈಡೇರಿಸ್ಕೊಡ್ಲಿ ಅಂತ ಗಣಪತಿನ ಆರಾಧನೆ ಮಾಡಿ. ಖಂಡಿತವಾಗಿಯೂ ಈ ಮಾಸ ನಿಮಗೆ ಸುಂದರವಾಗಿ ಸಹಿತ ಲಾಭದಾಯಕ ಮಾಸವಾಗಿರುತ್ತೆ ಅಂತ. Bhavishya Darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ bhavishya darshana ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಫಾಲೋ ಮಾಡೋ ಮುಖಾಂತರ ಹಾಗೂ ಇಷ್ಟು ಮಾಧ್ಯಮಗಳನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಅಂತ ಕೋರ್ಕೊಳ್ತೇನೆ. ಧನ್ಯವಾದಗಳು.